ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. Dosa ನೋಡ್ತಾ ಇದ್ದರೆ ನಿಮಗೆ ತಿನ್ನೋದಕ್ಕೆ ಆಸೆ ಆಗ್ತಾ ಇದೆಯಲ್ಲ, ಇದು Pudi Dosa. ನಾನು ಸಿಂಪಲಾಗಿ Pudi Dosa ಹೇಗೆ ಮಾಡು ಅಂತ ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. Pudi Dosa ಮಾಡೋದಕ್ಕೆ ಮೇಯ್ನು ಚಟ್ನಿ ಪುಡಿ ಬೇಕು. ಅದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ ನಾನು. ಶೇಂಗಾ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಗರಿ ಗರಿ ಆಗೋವರೆಗೂ. ನೋಡಿ, ಕೆಂಪಗಾಗಿದೆ ಇದು. ಇಷ್ಟ ಆದರೆ ಸಾಕು, ತೆಗೆದಿಟ್ಕೊಳ್ಳೋಣ. ತಣ್ಣಗಾದ್ಮೇಲೆ ಇನ್ನೂ ಗರಿ ಗರಿ ಆಗಿರುತ್ತೆ ಇದು. ನೆಕ್ಸ್ಟು ಎರಡು ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕೆಂಪಗಾಗೋವರೆಗೆ ಹುರಿಬೇಕು. ನೋಡಿ, ಚೆನ್ನಾಗಿ ಕೆಂಪಗಾಗಿದೆ. ಇದನ್ನು ತೆಗೆದಿಟ್ಕೊಳ್ಳೋಣಂತೆ ಒಂದು ಪ್ಲೇಟಿಗೆ. ನೆಕ್ಸ್ಟು ಒಂದು ಸ್ಪೂನು ಬಿಳಿ ಎಳ್ಳು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಪಟ ಪಟ ಅಂದರೆ ಸಾಕು, ಅದು ರೆಡಿಯಾಗಿರುತ್ತೆ. ಇವಾಗ ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು, ಗರಿ ಗರಿ ಆಗೋವರೆಗೂ. ನೋಡಿ, ಇದು ಫ್ರೈ ಆಗಿದೆ. ಇದಿಷ್ಟಾದರೆ ಸಾಕು, ಇದನ್ನು ತೆಗೆದಿಟ್ಕೊಳ್ಳೋಣಂತೆ, ತಣ್ಣಗಾಗಲಿ ಇದನ್ನು. ಇವಾಗ ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಣ ಮೆಣಸಿನೂ ಅಷ್ಟೇ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಒಣ ಮೆಣಸಿನ್ಕಾಯಿನೂ ಚೆನ್ನಾಗಿ ಫ್ರೈ ಆಗಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ. ಹಾಗೆ ಎರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಗರಿ ಗರಿಯಾಗಿ ರೆಡಿಯಾಗಿರುತ್ತೆ ಇದು. ನೆಕ್ಸ್ಟು ಒಂದು ಜಾರ್ ತೊಗೊಳ್ಳೋಣಂತೆ. ಜಾರಿಗೆ ನಾವು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಒಣ ಮೆಣಸಿನ್ಕಾಯಿ ಮತ್ತು ಒಣ ಕೊಬ್ಬರಿ, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಫಸ್ಟು ಇದನ್ನು ಮಾತ್ರ ಗ್ರೈಂಡ್ ಮಾಡ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕಿ ಚಟ್ನಿ ಪುಡಿ ಮಾಡಿದ್ರೆ ಮೆಣಸಿನ್ಕಾಯಿ ಪೌಡರ್ ಆಗೋದಿಲ್ಲ. ಅದಕ್ಕೆ ಕೊಬ್ಬರಿ, ಒಣ ಮೆಣಸಿನ ಫಸ್ಟು ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಎಲ್ಲ ಹುರ್ಕೊಂಡಿದ್ದೀವಲ್ಲ ಕಡಲೆ ಬೀಜ, ಕಡಲೆಬೇಳೆ, ಎಳ್ಳು ಅದನ್ನೆಲ್ಲ ಹಾಕ್ಕೊಳ್ಳೋಣಂತೆ. ನಾನೆಲ್ಲ ಹಾಕ್ಕೊಂಡಿದ್ದೀನಿ ಇದಕ್ಕೆ. ನೆಕ್ಸ್ಟು ಇದಕ್ಕೊಂದು ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಪೌಡರ್ ಮಾಡ್ಕೊಬೇಡಿ, ಸ್ವಲ್ಪ ತರಿ ತರಿಯಾಗಿರಬೇಕು. ಆವಾಗ ಚಟ್ನಿ ಪುಡಿ ಚೆನ್ನಾಗಿರುತ್ತೆ. ತುಂಬ ನಯಸ್ಸಾದರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ಇದ್ದರೆ ಸಾಕು. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಗಾಳಿ ಆಡ್ದಂಗೆ ಇಟ್ಟರೆ ತುಂಬ ದಿನದವರೆಗೂ ಇರುತ್ತೆ ಇದು. ಈಗ ಚಟ್ನಿ ಪುಡಿ ಅಂತೂ ರೆಡಿ ಆಯಿತು. Dosa ಮಾಡಬೇಕಲ್ವ, ಬನ್ನಿ Dosa ಮಾಡೋಕೆ ಶುರು ಮಾಡೋಣ. ನಾನು Dosa ಹಾಕ್ಕೊಳ್ತಾ ಇದ್ದೀನಿ. ನಾನು Dosa ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಪುಡಿ ದೋಸೆಗೆ ತುಪ್ಪ ಹಾಕ್ಕೊಂಡ್ರೆ ಟೇಸ್ಟು, ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು.
ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನೆಕ್ಸ್ಟು Pudi Dosa main ingredient chutney ಪುಡಿ. ಇದನ್ನೆಲ್ಲ ಕಡೆ ಹಾಕ್ಕೊಳ್ಳೋಣಂತೆ. ಜಾಸ್ತಿ ಹಾಕ್ಕೊಳ್ಬೇಕು ಚಟ್ನಿ ಪುಡಿ. Pudi Dosa ಅಂದಮೇಲೆ ಚಟ್ನಿ ಪುಡಿದ ಹೈಲೈಟು, ಹಾಗಾಗಿ ಆ ಚಟ್ನಿ ಪುಡಿನೇ ಜಾಸ್ತಿ ಹಾಕ್ಕೊಳ್ಬೇಕು. ನೋಡಿ ಈ ಥರ ಎಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಇದನ್ನು ಮಗ್ಚಾಕೊಳ್ಳೋದು ಬೇಡ, ಹೀಗೇ ಸರ್ವ್ ಮಾಡಬೇಕು. ನೋಡಿ Pudi Dosa ರೆಡಿ ಇದೆ. ಇಷ್ಟ ಆದರೆ Pudi Dosa ರೆಡಿ ತಿನ್ನೋದಕ್ಕೆ. ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋಣಂತೆ ಬನ್ನಿ. ಹೊರಗಡೆ ಹೋಗಿದ್ರೆ ನಾವೇ ಮನೇಲಿ Pudi Dosa ಮಾಡ್ಕೊಂಡು ತಿನ್ಬೋದು. ಸಿಂಪಲಾಗಿರುತ್ತೆ, ರುಚಿಯಾಗೂ ಇರುತ್ತೆ. ನಾನು ಆಲೂಗಡ್ಡೆ ಪಲ್ಯ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.